ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಒಂದು ಭಾಳ ಪ್ರಮುಖವಾದಂಥ ಅಪ್ಡೇಟ್ ಇದೆ ನೋಡಿ. ವೆರಿ ಫಸ್ಟ್ ಹೆಡ್ಡಿಂಗಲ್ಲೇ ಅರೆಕಾಲಿಕ ಉಪನ್ಯಾಸಕರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಅಂತ ಇದೆ. ಕನಿಷ್ಠ ವೇತನ ನಿಗದಿಗೊಳಿಸಿ ಆದೇಶ ಅಂತ. ನೋಡಿ, ಯಾರಿಗೆ? ಅರೆಕಾಲಿಕ ಉಪನ್ಯಾಸಕರಿಗೆ ಸರ್ಕಾರದಿಂದ ಗುಡ್ ನ್ಯೂಸು, ಕನಿಷ್ಠ ವೇತನ ನಿಗದಿಗೊಳಿಸಿ ಆದೇಶ ಅಂತ. ಅಂದರೆ ಏನು ಅವ್ರಿಗೆ ಒಂದು ಸ್ಯಾಲ್ರಿ ಅಂತ ಫಿಕ್ಸ್ ಮಾಡಿದರು, ಅದಕ್ಕಿಂತ ಒಂದಷ್ಟು ಮತ್ತಷ್ಟು ಸಂಬಳವನ್ನು ಅವರಿಗೆ ಜಾಸ್ತಿ ಮಾಡಿದರೆ ಈಗ ಕನಿಷ್ಠ ವೇತನ ಅದನ್ನು ನಿಗದಿ ಮಾಡಿರುವಂಥದ್ದು. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಆದೇಶವನ್ನು ಬಿಡುಗಡೆ ಮಾಡಿದ್ದಾರೆ ಡಿಪಾರ್ಟ್ಮೆಂಟಿಂದ. ಇನ್ನು ಉಳಿದಂತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಇಲ್ಲಿ ಒಂದಷ್ಟು ವಿಷಯಗಳಿದೆ, ಎಲ್ಲ ಹೇಳ್ಬಿಡ್ತೀನಿ ನಾನು. ಎಷ್ಟಿತ್ತು, ಎಷ್ಟು ಜಾಸ್ತಿ ಮಾಡಿದ್ದಾರೆ ಅಂತ. ಈಗ ಅರೆಕಾಲಿಕ ಉಪನ್ಯಾಸಕರಿಗೆ ರಾಜ್ಯ ಸರ್ಕಾರದಿಂದ ಸಿಹಿ ಸುದ್ದಿಯನ್ನು ನೀಡಲಾಗಿದೆ. ಕನಿಷ್ಠ ವೇತನ ನಿಗದಿಗೊಳಿಸಿ ಉನ್ನತ ಶಿಕ್ಷಣ ಇಲಾಖೆ ಆದೇಶವನ್ನು ಹೊರಡಿಸಿದೆ. ನೋಡಿ, ಎಲ್ಲೆಲ್ಲಿ ಇಂಜಿನಿಯರಿಂಗು, ಪಾಲಿಟೆಕ್ನಿಕ್ ಕಾಲೇಜು, ಕಿರಿಯ ತಾಂತ್ರಿಕ ಶಾಲೆ, ಸೊ ಇಂಥ ಕಡೆ ಅರೆಕಾಲಿಕ ಉಪನ್ಯಾಸಕರಿಗೆ ಕನಿಷ್ಠ ವೇತನವನ್ನು ಸರ್ಕಾರ ನಿಗದಿ ಮಾಡಿದೆ ಅಂತ. ನೋಡಿ, ಎಲ್ಲೆಲ್ಲಿ ವರ್ಕ್ ಮಾಡ್ತಾರೆ ಅವರು? ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ವರ್ಕ್ ಮಾಡ್ತಾರೆ, ಈ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ, ಮತ್ತು ಈ ಕಿರಿಯ ತಾಂತ್ರಿಕ ಶಾಲೆಗಳಲ್ಲಿ ಯಾರೆಲ್ಲ ಪಾಪ ಅರೆಕಾಲಿಕ ಉಪನ್ಯಾಸಕರಾಗಿ ಕನಿಷ್ಠ ವೇತನವನ್ನು ಪಡ್ಕೊಂಡು ಅವರು ಸೇವೆಯನ್ನು ಮಾಡ್ತಾಯಿದ್ರು, ಅವರಿಗೆ ಒಂದಷ್ಟು ಈಗ ಇನ್ಕ್ರೀಸ್ ಮಾಡಿದ್ದಾರೆ ಅಂತ. ಸೊ ಇದು ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ರಾಜ್ಯ ಸರ್ಕಾರದ ಕಿರಿಯ ಮತ್ತು ಹಿರಿಯ ಮತ್ತು ಪ್ರೌಢಶಾಲೆಗಳಲ್ಲಿ ಈಗ ಯಾರು ಅತಿಥಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾರೆ ಅವರನ್ನು ಕೂಡ ಅರೆಕಾಲಿಕ ಶಿಕ್ಷಕರು ಅಂತ ಕರಿಬೋದು ಅಲ್ಲಿ. ಯಾಕೆಂದರೆ ಅವ್ರದ್ದು ಟರ್ಮು ಒಂದೊಂದ್ಸಲ ಎಂಟು ತಿಂಗಳಿರುತ್ತೆ, ಹತ್ತು ತಿಂಗಳಿರುತ್ತೆ, ಯಾರಾದರೂ ಬಂತು ಅಂದರೆ ಒಂದು ತಿಂಗಳಿಗೆ ಅವ್ರ ಕೆಲಸ ಹೋಗುತ್ತೆ, ಹಿಂಗೆಲ್ಲ ಇದ್ದೇ ಇರುತ್ತೆ. ನೋಡಿ, ಇಲ್ಲಿ ಕೊನೆ ಪ್ಯಾರಾಗ್ರಾಫಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ. ಪಾಲಿಟೆಕ್ನಿಕ್ ಕಾಲೇಜು ಉಪನ್ಯಾಸಕರಿಗೆ ಕನಿಷ್ಠ ವೇತನವನ್ನು ಏಳುವರೆ ಸಾವಿರದಿಂದ ಹತ್ತು ಸಾವಿರವರೆಗೆ ನಿಗದಿ ಮಾಡಲಾಗಿದೆ. ನೋಡಿ, ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಯಾರು ಈ ಅರೆಕಾಲಿಕ ಉಪನ್ಯಾಸಕರಾಗಿ ಅಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು ಅವರಿಗೆ ಮುಂಚೆ ಇದ್ದಿದ್ದು ಏಳುವರೆ ಸಾವಿರ, ಬಟ್ ಇವಾಗ ಟೆನ್ ತೌಸಂಡ್ಗೆ ಅದನ್ನು ಜಾಸ್ತಿ ಮಾಡಿದ್ದಾರೆ. ಇನ್ನು ಏಡೆಡ್ ಇಂಜಿನಿಯರಿಂಗ್ ಕಾಲೇಜು ಅಂತ ಅನುದಾನಿತ ಇಂಜಿನಿಯರಿಂಗ್ ಕಾಲೇಜು ಉಪನ್ಯಾಸಕರ ವೇತನ ಹತ್ತು ಸಾವಿರ ಇದ್ದಿದ್ದು ಏನಾಗಿದೆ, ಹದಿನೈದು ಸಾವಿರಕ್ಕೆ ಅದು ಇನ್ಕ್ರೀಸ್ ಆಗಿದೆ, ಹೆಚ್ಚಳ ಮಾಡಿ ಉನ್ನತ ಶಿಕ್ಷಣ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಇದು ನೋಡಿದಾಗ ನಮಗೇನು ಅನಿಸ್ತಪ್ಪ ಅಂದರೆ, ಈಗ ಪಾಪ ತುಂಬ ಜನ ಹಲವಾರು ವರ್ಷಗಳಿಂದ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎಂಟು ಸಾವಿರ ಕೊಡ್ತಿದ್ದಂಥ ಒಂದು ಸಂಬಳವನ್ನು ಹತ್ತು ಸಾವಿರ ಮಾಡಲಿಕ್ಕೆ ಸಾಕಷ್ಟು ವರ್ಷಗಳು ತಗೊಂಡ್ರು ಟೈಮನ್ನು, ಮೇ ಬಿ ಒಂದು ಫೈವ್ ಸಿಕ್ಸ್ ಇಯರ್ ಆಯ್ತು ಇಯರ್ ಆಯ್ತೇನೋ ಆ ಒಂದು ಸ್ಯಾಲ್ರಿಯನ್ನು ರಿವೈಸ್ ಮಾಡಲಿಕ್ಕೆ, ಪರಿಷ್ಕರಣೆ ಮಾಡಿ ಒಂದು ಎರಡು ಸಾವಿರ ಜಾಸ್ತಿ ಮಾಡಲಿಕ್ಕೆ. ಇನ್ನು ಹತ್ತು ಸಾವಿರ ಇರೋದನ್ನು ಹದಿನೈದು ಸಾವಿರ ಮಾಡಲಿಕ್ಕೆ ಇನ್ನೂ ಎಷ್ಟು ವರ್ಷಗಳ ಸಮಯವನ್ನು ತಗೊಳ್ತಾರೋ ಗೊತ್ತಿಲ್ಲ. ಏಕೆಂದರೆ ಗೆಸ್ಟ್ ಟೀಚರ್ಸ್ಗೆ ಒಂದು ಫಿಫ್ಟೀನ್ ತೌಸಂಟು ಅಥವಾ ಏಯ್ಟೀನ್ ತೌಸಂಡ್ ಕೊಟ್ಟರೆ ಎವ್ರಿ ಮಂತು ಸರ್ಕಾರಕ್ಕೇನು ತೀರಾ ದೊಡ್ಡ ಮಟ್ಟದಲ್ಲಿ ಹೊರೆಯೇನು ಆಗಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಇಲ್ಲಿ. ಸೊ ಯಾವ್ಯಾವುದಕ್ಕೂ ಸ್ಪೆಂಡ್ ಮಾಡ್ತಾರೆ, ಇನ್ನೆಲ್ಲರಿಗೂ ಅನಾವಶ್ಯಕವಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡು ಅಲ್ಲಿ ಸೊ ಸ್ಪೆಂಡ್ ಆಗ್ತಾ ಇರುತ್ತೆ. ಸೊ ಇಂಥ ಕಡೆ I think ಅವ್ರದ್ದೇ ಆದಂಥ ರೀತಿಯಲ್ಲಿ ಒಂದು ಸರ್ವೀಸ್ ಮಾಡ್ತಕ್ಕಂಥ ಸೊ ಹಿರಿಯ ಕಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಹಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಆವಾಗಲೇ ಹೇಳಿದಾಗೆ ಹೈಸ್ಕೂಲ್ಸಲ್ಲಿ ಆಗಿರ್ಬೋದು, ಇವರಿಗೆಲ್ಲ I think ಒಂದು ಮಿನಿಮಮ್ ಪೇ ಸ್ಕೇಲ್ ಅಂತ ಮಾಡಿದ್ರೆ ಎವ್ರಿ ಮಂತು ಸಮ್ವೇರ್ ಎಲ್ಲೋ ಒಂದು ಕಡೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸಮ್ವೇರ್ ಎಲ್ಲೋ ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ಅಟ್ಲೀಸ್ಟು ಇಷ್ಟಾದರೂ ನಮಗೆ ಸಿಗ್ತಾ ಇದೆಯಲ್ಲ ಅಂತ. ಇದು ಮೊದಲನೇ ಪಾಯಿಂಟು. ಮತ್ತೊಂದು, ರೆಗ್ಯುಲರ್ ಆಗಿ ಎವ್ರಿ ಮಂತ್ ಅವರ ಖಾತೆಗೆ ಬರೋ ಥರ ಮಾಡಬೇಕಾಗತ್ತೆ. ಆಮೇಲೆ ಕೆಲವೊಂದು ರಜೆಗಳನ್ನು ಅವರು ಕೊಡಬೇಕಾದಾಗಲೂ ಅಟ್ಲೀಸ್ಟು ಆ ಗೆಸ್ಟ್ ಟೀಚರ್ ಸುತ್ತೋಲೆಯಲ್ಲಿ ಏನು ಬಿಡುಗಡೆ ಮಾಡ್ತಾರೆ ಅಲ್ಲೇ ಮೆನ್ಷನ್ ಮಾಡಬೇಕು. ಅತಿಥಿ ಶಿಕ್ಷಕರಿಗೆ ಯಾವ್ಯಾವ ರಜೆಗಳನ್ನು ಮಂಜೂರು ಮಾಡಲಾಗಿದೆ ಅಂತ ಅಲ್ಲಿ ಹೇಳಬೇಕು. ಸೊ ಇಲ್ಲಾಂದರೆ ಎಲ್ಲದಕ್ಕೂ I think request ಮಾಡ್ತಕ್ಕಂಥ ಅವಶ್ಯಕತೆ ತುಂಬ ಕಡೆ ಎಲ್ಲ. ಸೊ ಒಳ್ಳೊಳ್ಳೆ ಹೆಚ್ ಎಮ್ಸ್ ಇರ್ತಾರೆ, ಅವ್ರಿಗೆಲ್ಲವೂ ಗೊತ್ತಿರುತ್ತೆ ಅವ್ರಿಗೆ ಯಾರಿಗೆಲ್ಲ ಹೇಗೆ ಕಷ್ಟ ಇರುತ್ತೆ, ಅವ್ರ ವರ್ಕಿಂಗ್ ಪ್ಯಾಟರ್ನ್ ಹೇಗೆ ಮಾಡ್ತಾ ಇರ್ತಾರೆ, ಹೇಗಿರ್ತಾರೆ ಸ್ಕೂಲಲ್ಲಿ. ಸೊ ಅಂಥ ಕಡೆ ಎಲ್ಲ ಪಾಪ ಅವರೇ ಕೋಪ್ರೇಟ್ ಮಾಡಿ ತುಂಬ ಚೆನ್ನಾಗಿ ನಡೆಸ್ಕೊಂಡು ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ. ಎಕ್ಸೆಪ್ಟ್ that ಇನ್ನು ಬೇರೆ ಕಡೆ ಎಲ್ಲ ನಾವೇ ರಿಕ್ವೆಸ್ಟ್ ಮಾಡ್ತಕ್ಕಂಥ ಚಾನ್ಸಸ್ಸು ಸಾಕಷ್ಟಿರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನೋಟಿಫಿಕೇಷನ್ನಲ್ಲೇ ಗೆಸ್ಟಿಸ್ ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಲಿಖಿತ ರೂಪದಲ್ಲಿ ಮೆನ್ಷನ್ ಮಾಡಿಬಿಟ್ರೆ ಅದು ಯಾವುದೇ ಸಮಸ್ಯೆಗಳು ಆಗಲ್ಲ. ವೆರಿ ಇಂಪಾರ್ಟೆಂಟ್ಲಿ ಪಾಪ ತುಂಬ ಜನ ಕೇಳ್ತಾರೆ, ಫಿಫ್ಟೀನ್ ತೌಸಂಡ್ ಆದರೂ ಮಾಡಿದ್ರೆ ಸಮ್ವೇರ್ ಎಲ್ಲೋ ಒಂದು ಕಡೆ ಒಂದು ಅನುಕೂಲ ಆಗುತ್ತೆ ಗೆಸ್ಟ್ ಟೀಚರ್ಸ್ಗೆ ಅಂತ. ಕಾದು ನೋಡಬೇಕು ಈಗ ಇನ್ನು ಯಾವಾಗ ಮಾಡ್ತಾರೋ ಏನು ಕಥೆನೋ. ಸೊ ಕೇಳಿದ್ರೆ ಬರೀ ಮೌಖಿಕವಾದ ಉತ್ತರಗಳಷ್ಟೇ ಬರುತ್ತೆ, ಮಾಡ್ತೀವಿ ಮಾಡ್ತೀವಿ ಅಂತ. ಬಟ್ ಅದಕ್ಕೆ ಲಿಖಿತ ರೂಪದಲ್ಲಿ ಬಂದರೆ ಮಾತ್ರ ನಂಬೋದು, ಇಂಥ ವರ್ಷದಲ್ಲಿ ಆಗ್ಬೋದು, ಸಂಬಳ ಪರಿಷ್ಕರಣೆ ಆಗ್ಬೋದು ಅಂತ. ಅಲ್ಲಿವರೆಗೂ ಸೊ ತುಂಬ ಕಷ್ಟ, ಅದು ಯಾವುದನ್ನು ಕೂಡ ನಿಖರವಾಗಿ ನಾವು ನಂಬಲಿಕ್ಕಾಗಲ್ಲ, ನಿಮಗೂ ಹೇಳಲಿಕ್ಕೂ ಆಗಲ್ಲ. ಸೊ ಫೈನಲಿ ಈಗ ಅರೆಕಾಲಿಕ ಉಪನ್ಯಾಸಕರಿಗೆ ಒಂದು ಕನಿಷ್ಠ ವೇತನ ನಿಗದಿಗೊಳಿಸಿ ಈಗ ಆದೇಶವನ್ನು ಪ್ರಕಟ ಮಾಡಿದೆ. ಸೊ ಇದ್ರ ಬೆನ್ನಲ್ಲೇ ಅತಿಥಿ ಶಿಕ್ಷಕರಿಗೂ ಏನಾದರೂ ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಸಮ್ವೇರ್ ಎಲ್ಲರೂ ಕೂಡ ಒಂದು ಸರ್ಕಾರಕ್ಕೆ ಈ ಶ್ಲಾಘನೆಯನ್ನು ಸಲ್ಲಿಸ್ತಕ್ಕಂಥದ್ದಂತೂ ಖಂಡಿತವಾಗ್ಲೂ ಅದು ನಿಜ ಆಗುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.